Hi friends, Bigg Boss season 11ರ ವಿಜೇತ hanumantha ಅವರಿಗೆ ಪೇಮೆಂಟ್ನಲ್ಲಿ ತುಂಬ ದೊಡ್ಡ ಮೋಸವಾಗಿದೆ ಎಂದು ಕೇಳಿಬರ್ತಿದೆ. ಹೌದು ಗೆಳೆಯರೇ, hanumantha ಮುಗ್ಧ ಎನ್ನುವ ಒಂದೇ ಒಂದು ಕಾರಣಕ್ಕೆ ಈ ಮೋಸ ನಡೆದಿದೆ ಅನ್ನುವಂಥ ಪ್ರಶ್ನೆ ಕಾಡುತ್ತಿದೆ. ಅಷ್ಟಕ್ಕೂ ಹನುಮಂತನಿಗೆ ಆಗಿರುವಂಥ ಮೋಸ ಆದರೂ ಏನು, ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ ನೋಡಿ. ಅದಕ್ಕೂ ಮೊದಲು hanumantha ಯಾರಿಗೆಲ್ಲ ಇಷ್ಟ, hanumantha bigg ಬಾಸಲ್ಲಿ ಇರ್ತಿರ್ಲಿಲ್ಲ ಅಂದರೆ ಯಾರು ವಿನ್ ಆಗ್ತಿದ್ರು ಅಂತ ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ವೀಕ್ಷಕರೇ, ಬಿಗ್ ಬಾಸ್ 11 ವಿನ್ ಆಗಿದ್ದೇ ತಡ hanumantha ಅವರ ರೇಂಜ್ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಹನುಮಂತು ಫುಲ್ ಬ್ಯುಸಿಯಾಗಿದ್ದಾನೆ. ಆದರೆ ಇಷ್ಟೆಲ್ಲ ಸಿಕ್ಕರೂ ಹನುಮಂತಗೆ ಬಿಗ್ ಬಾಸ್ ಪೇಮೆಂಟ್ನಲ್ಲಿ ಮಾತ್ರ ಬಹುದೊಡ್ಡ ಮೋಸ ಆಗಿದೆ ಎಂದು ಕೇಳಿಬರ್ತಿದೆ. ಯಾಕಂದರೆ ಬಿಗ್ ಬಾಸ್ನಲ್ಲಿ hanumantha ವಿನ್ ಆಗಿದ್ದು 50 ಲಕ್ಷ ರೂಪಾಯಿ. ಅದರಲ್ಲಿ ಟ್ಯಾಕ್ಸ್ ಕಟ್ಟಾಗಿ ಸಿಗಬೇಕಾದ ಒಟ್ಟು ಹಣ 36 ಲಕ್ಷ ರೂಪಾಯಿ. ಆದರೆ ಸ್ವತಃ hanumantha ಅವರ ಹೇಳಿಕೆ ಪ್ರಕಾರ ಅವರ ಅಕೌಂಟ್ಗೆ ಬಂದಿರೋದು ಮಾತ್ರ 32 ಲಕ್ಷ. ಆದರೆ ಬಿಗ್ ಬಾಸ್ ಕಡೆಯಿಂದ 36 ಲಕ್ಷ ರೂಪಾಯಿ ಬಂದಿದ್ದರೂ ಸಹ ಪ್ರೊಸೆಸಿಂಗ್ ಚಾರ್ಜ್ ಅಂತ ಸಹಕಾರಿ ಬ್ಯಾಂಕ್ hanumantha ಅವರಿಂದ ಜಾಸ್ತಿ ಹಣ ವಸೂಲಿ ಮಾಡಿದೆ ಎಂದು ಕೇಳಿಬರ್ತಿದೆ. ಇದರಿಂದ ಬ್ಯಾಂಕ್ನಲ್ಲಿ ಹನುಮಂತುಗೆ ತುಂಬಾ ದೊಡ್ಡ ಮೋಸ ಆಗಿದೆ ಅನ್ನೋ ಪ್ರಶ್ನೆ ನಮ್ಮನ್ನೆಲ್ಲ ಕಾಡ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.